ನೇರ ಪ್ರಸಾರದ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಿ. ಅದ್ಯಾವುದೋ ಒಂದು ಕಟ್ಟಡ ಅಲ್ಲ, ದೇಶದಲ್ಲಿರುವ ಕೋಟ್ಯಾಂತರ ಮಂದಿರಗಳಂಥ ಒಂದು ಮಂದಿರ ಅಲ್ಲ. ಎಷ್ಟೇ ತುಳಿದರು, ಎಷ್ಟೇ ದಬ್ಬಾಳಿಕೆ ನಡೆಸಿದರು, ಒಂದಲ್ಲ ಒಂದು ಹಂತದಲ್ಲಿ ನಾವು ಮತ್ತೆ ಎದ್ದು ನಿಂತ್ಕೊಳ್ತೀವಿ, ನಮ್ಮತನವನ್ನು ಜಗತ್ತಿಗೆ ತೋರಿಸ್ತೀವಿ ಅನ್ನುವ ಭಾವದ ಪ್ರತೀಕವಾಗಿ ನಿಂತಿರುವ ರಾಮ ಮಂದಿರ. ರಾಮನೇ ಒಂದು ಪ್ರತೀಕ, ರಾಮ ಮಂದಿರವೂ ಒಂದು ಪ್ರತೀಕ. ಅಲ್ಲಾಮ ಇಕ್ಬಾಲ್ ಬರೀತಾರೆ, ಯುನಾನ್ ಮಿಸ್ರ ರೋಮ್ ಸಬ್ ಮಿಟ್ ಗಯೇ ಜಹಾಂ ಸೆ, ಕುಚ್ ಬಾತ್ ಹೈ ಹಸ್ತಿ ಮಿಟ್ತಿ ನಹಿ ಹಮಾರಿ. ಈ ವಾಕ್ಯಗಳಿಗೆ, ಈ ಸಾಲುಗಳಿಗೆ ದ್ಯೋತಕವಾಗಿ ನಿಂತಿರುವಂಥ ಅಯೋಧ್ಯೆಯ ರಾಮ ಮಂದಿರವನ್ನು ಮತ್ತು ಅದಕ್ಕೆ ಕಾರಣೀಕರ್ತರಾದವರ ಪೈಕಿ ಕೆಲವರನ್ನು ನಾವು ನೋಡ್ತಾ ಇದ್ದೀವಿ. ಅನೇಕ ಗಣ್ಯರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಜಗದೀಶ್ ಶರ್ಮಾ, ಇದನ್ನು ಅಂದರೆ ಸಂಭವ ನನಗೆ ಇದು ಬರೀ ಧಾರ್ಮಿಕ ಆಚರಣೆ, ಏನು ಪೂಜೆ ಪುನಸ್ಕಾರಗಳಿಗೆ ಸಂಬಂಧಿಸಿದ್ದು ಮತ್ತು ಅಷ್ಟಕ್ಕೆ ಸೀಮಿತವಾದದ್ದು ಮಾತ್ರ ಅಲ್ಲ ಅನ್ನೋದು ನನ್ನ ಭಾವನೆ.
ಖಂಡಿತವಾಗಿಯೂ ಅಷ್ಟಕ್ಕೆ ಸೀಮಿತವಾದದ್ದಲ್ಲ. ಅಷ್ಟಕ್ಕೆ ಸೀಮಿತವಾದ ದೇವಸ್ಥಾನ ಆಗಿದ್ದರೆ ಬೆಂಗಳೂರಲ್ಲಿ ಸಂಭ್ರಮ ಇರ್ತಾ ಇರಲಿಲ್ಲ, ನಾವಿಲ್ಲಿ ಕುಳಿತು ಮಾತಾಡ್ತಾನೆ ಇರಲಿಲ್ಲ. ಇಡೀ ಭಾರತ ಯಾಕೆ ಸ್ಪಂದಿಸ್ತಾ ಇದೆ ಅಂತ ಅಂದರೆ, ಭಾರತದಲ್ಲಿ ರಾಮನ ದೇವಸ್ಥಾನಕ್ಕೆ ಏನೂ ಕೊರತೆ ಇಲ್ಲ.
ಕೊರತೆ
ಪ್ರಾಯಶಃ ನಾವು ಲೆಕ್ಕ ಹಾಕಿದರೆ ರಾಮನ ದೇವಸ್ಥಾನವೇ ಹೆಚ್ಚಿರ್ಬೋದು ಎಲ್ಲ ಕಡೆಯಲ್ಲಿ. ಹಳ್ಳಿ ಹಳ್ಳಿಯಲ್ಲಿ ರಾಮ ಮಂದಿರಗಳಿವೆ. ಪೂಜೆಗೆ ಸಮಸ್ಯೆ ಇಲ್ಲ, ಮನೇಲೂ ಇದೆ, ದೇವಸ್ಥಾನವೇ ಬೇಕಾಗಿಯೂ ಇಲ್ಲ ಪೂಜೆಗೆ.
ಎಕ್ಸಾಕ್ಟ್, ಎಸ್,
ಇನ್ನೂ ಮುಂದೆ ಹೋದರೆ ಹೃದಯದಲ್ಲಿ ಪೂಜೆ ಮಾಡ್ಕೊ ಅಂತ ಹೇಳಿದ ಅಧ್ಯಾತ್ಮದ ಪರಂಪರೆ ನಮ್ಮದು, ಮೂರ್ತಿಯೇ ಬೇಕು ಅಂತಲೂ ಇಲ್ಲ ಅನ್ನೋ ಮಾತು ಇರುವಂಥದ್ದು.
ಇಲ್ಲ, ಹೌದು ಹೌದು ಹೌದು,
ಹಾಗಾಗಿ ರಾಮ ಮಂದಿರ ಕಟ್ತಾ ಇರೋದು, ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದು ಇಡೀ ಭಾರತೀಯನ ಮಿಡಿತ ತುಡಿತ ಅದು ಬೇರೆದೆ.
ಎಸ್.
ಆ ಬೇರೆದೇ ಇಲ್ಲಿ ಕೆಲಸ ಮಾಡ್ತಾ ಇರೋದಕ್ಕೇ ಕನ್ಯಾಕುಮಾರಿವರೆಗೂ ಈ ಸ್ಪಂದ ಇದೆ ಅಂತ.
ನಾನು ರಾಮನೇ ಯಾಕೆ ಅಂತ ಯೋಚನೆ ಮಾಡ್ತಿದ್ದೆ. ರಾಮನಂಥ ಯೂನಿಫೈಯಿಂಗ್ ಫ್ಯಾಕ್ಟರ್ ಸದ್ಯಕ್ಕಂತೂ ಭಾರತದಲ್ಲಿಲ್ಲ, ನಮ್ಮ ಸಂಸ್ಕೃತಿಯಲ್ಲಿಲ್ಲ. ಒಂದು ಯೂನಿಫೈಯಿಂಗ್ ಫ್ಯಾಕ್ಟರ್ ಎಲ್ಲರಿಂದ ಎಲ್ರಿಗೂ ಕನೆಕ್ಟ್ ಆಗ್ತಾನೆ ರಾಮ.
ನಿಜ. ಅದು ಎಷ್ಟು ಚೆನ್ನಾಗಿದೆ ಆ ರಾಮ ಕನೆಕ್ಟ್ ಆಗೋದು ಅಂದರೆ, ಈಗ ರಾಜರುಗಳ ದೊಡ್ಡ ಪರಂಪರೆ ಇದೆ ನಮ್ಮಲ್ಲಿ, ಹದಿನಾರು ರಾಜರು ಅಂತ ಪುರಾಣಗಳಲ್ಲೇ ಪ್ರಸಿದ್ಧಿ. ಆದರೆ ಇವತ್ತಿಗೂ ರಾಜ್ಯ ಯಾರಿದ್ದು ಅಂತ ಕೇಳಿದರೆ ಅದು ರಾಮರಾಜ್ಯ ಅಂತ ಮಾತ್ರ ಅಂತ.
ರಾಮರಾಜ್ಯನೇ. ಎಸ್ ಎಸ್,
ಅದು ಹರಿಶ್ಚಂದ್ರನ ರಾಜ್ಯ, ಅದು ದುಷ್ಯಂತನ ರಾಜ್ಯ, ಅದು ಯಯಾತಿ ರಾಜ್ಯ, ಅದು ಯುಧಿಷ್ಠಿರನ ರಾಜ್ಯ ಅಂತ ಮಾತೇ ಇಲ್ಲ ಅಂತ. ಅಂದರೆ ಅವನು ಹುಟ್ಟಿದ ಕಾಲದ ಹಿಂದಕ್ಕೂ ಅವನು ಹುಟ್ಟಿದ ಕಾಲದ ಮುಂದಕ್ಕೂ ಒಂದು ಸ್ಟ್ಯಾಂಡರ್ಡ್ ಅನ್ನುವ ಆಳ್ವಿಕೆ ಇದು ಅಂತ ಸಿದ್ಧಪಡಿಸಿದವನು ಅವನು ಅಂತ.
ಹ್ಞೂ, ಮುಂದಕ್ಕೂ ಎಸ್,
ಅದಕ್ಕೇನೆ ಈ ಪ್ರಭು ಅನ್ನುವ ಶಬ್ದವನ್ನು ಬಹಳ ವ್ಯಾಪಕವಾಗಿ ನಾವು ಬಳಕೆ ಮಾಡ್ಕೊಂಬಂದಿದ್ದು ರಾಮನಿಗೆ ಅಂತ. ಉಳಿದ ದೇವರನ್ನು ಪ್ರಭು ಅಂತ ಭಾವಿಸೋದಿದೆ. ಹೆಸರಿನೊಂದಿಗೆ ಪ್ರಭು ಶ್ರೀರಾಮಚಂದ್ರ ಅನ್ನೋ ಮಾತೇ ಬಂತಲ್ಲ, ಆಳಬೇಕು ಅಂದರೆ ಹೀಗೆ ಆಳಬೇಕು ಅಂತ ತೋರಿಸೋದ ಅಂತ. ಅಲ್ಲಿದೆ ರಾಮ ಮಂದಿರ ಯಾಕೆ ಬೇಕು ಅಂತ ಅನ್ನೋದು ಅಂತ. ಕೊನೆಗೂ ಹೋಗಿ ನಿಲ್ಲೋದು ಯಥಾ ರಾಜ ತಥಾ ಪ್ರಜಾಹ.
ತಥಾ ಪ್ರಜಾಹ
ಆಳುವವನು ಸರಿ ಇದ್ರೆ ಮಾತ್ರ ನಿನ್ನ ಬದುಕು ಸಮೃದ್ಧ ಅಂತ ಇರೋದ್ರಿಂದ ಅದೇನು ಅಂತ ಬೇಕಾಗಿದೆ. ಹಾಗಾಗೇನೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ರಾಮರಾಜ್ಯ ಸ್ಥಾಪನೆಗಾಗಿ ಅನ್ನೋ ಮಾತು ಬಿಟ್ಟರೆ ಅದು ಪೂಜೆಗಾಗಿ ಪೂಜೆಗಾಗಿ ಅಲ್ಲ ಅಂತಲ್ಲ, ಕ್ಷೇತ್ರ ಇದೆ ಭಾಗ.
ಅಲ್ಲ ಅಂತಲ್ಲ, ಅದು ಅದೊಂದು ಭಾಗ ಅಂತ ನಾನು ಭಾಗ.
ಆದರೆ ಅದರಲ್ಲಿ ಏನಿದೆ ಅಂದರೆ ಅಯೋಧ್ಯೆ ಅಂತ ಕ್ಷೇತ್ರಗಳಲ್ಲಿ ಆ ಕ್ಷೇತ್ರಗಳ ಕಣಕಣವು ಅಂತ, ಆ ಕ್ಷೇತ್ರದಲ್ಲಿ ಎಲ್ಲವೂ ದೈವ, ಅಲ್ಲೊಂದು ಮೂರ್ತಿಯೇ ಬೇಕು ಅಂತಿಲ್ಲ.
ಎಸ್,
ಹಿಮಾಲಯದಲ್ಲಿ ಯಾವ ದೇವರ ಪ್ರತಿಷ್ಠೆ ಸರ್?
ಹೌದು, ಎಸ್.
ಹಿಮಾಲಯವೇ ದೇವರು ಅಂತ. ಹಾಗೆ ಅಯೋಧ್ಯೆಯನ್ನ ಕ್ಷೇತ್ರಕ್ಕೆ ದೈವತ್ವ ಇದೆ ಅಲ್ಲಿ.
ಆಮೇಲೆ ಈ ಭೂಮಿ ಹೆಂಗೆ ಅಂದರೆ ಕಂಕರ್ ಕಂಕರ್ ಶಂಕರ್ ಅಂದವನು.
ಹೌದೌದು, ಖಂಡಿತವಾಗಿ
ಕಂಕರ್ ಅಂದರೆ ಕಲ್ಲು ಹಿಂದಿಲ್ಲಿ, ಕಂಕರ್ ಕಂಕರ್ ಶಂಕರ್ ಅಂದರೆ ಕಲ್ಲು ಕಲ್ಲೂ ಶಂಕರನೇ.
ಹೌದು ಹೌದು. ಹಾಗಿರುವಾಗ ಅಯೋಧ್ಯೆಯಲ್ಲಿ ರಾಮನ ಮಾ ಮೂರ್ತಿಯೇ ಬೇಕಾಗಿಲ್ಲ. ಅದು ಬೇಕಾಗಿರೋದು ಯಾವುದಕ್ಕೆ ಅಂದರೆ ಅದು ಏನೋ ಒಂದು ಹೇಳ್ತಾ ಇದೆಯಲ್ಲ ಅದಕ್ಕೆ.
ಎಸ್ ಎಸ್ ನೀವು ನೀವು ಹೇಳಿದ್ರಿ ಅಂದರೆ ರಾಜ ಪ್ರಭು ಯಾರು ಅಂದ್ರೆ ರಾಮ ಬರ್ತಾನೆ ಅಂತ. ಬರೀ ರಾಜ ಅಲ್ಲ, ನೀವು ಮೌಲ್ಯಗಳನ್ನು ಹೇಳಿದಂಥ ವಿಷಯದಲ್ಲಿ ಎಂಥ ಮಗ ಬೇಕು ಅಂದ್ರೆ ರಾಮನಂಥ ಮಗ ಇರಬೇಕು ಅಂತ.
ಹೌದು ಹೌದೌದು,
ಅಪ್ಪ ಹೆಂಗಿರ್ಬೇಕು ರಾಮನಂಗಿರ್ಬೇಕು, ಗಂಡ ಹೆಂಗಿರ್ಬೇಕು ರಾಮನಂಗಿರ್ಬೇಕು, ಅಣ್ಣ ಹೆಂಗಿರ್ಬೇಕು ರಾಮನಂಗಿರ್ಬೇಕು, ಗೆಳೆಯ ಹೆಂಗಿರ್ಬೇಕು.
ಗೆಳೆಯ
ನನಗನ್ಸುತ್ತೆ ಶತ್ರು ಹೆಂಗಿರ್ಬೇಕು ಅಂದ್ರೆ ರಾಮನಂಥ ಶತ್ರುನೇ ಇರಬೇಕು, ಇದ್ರೆ ಅಂಥ ಶತ್ರು ಇರಬೇಕು.
ಅಲ್ಲ, ಖಂಡಿತ ಸರ್, ಖಂಡಿತವಾಗಿ ನೀವು ಹೇಳಿದ್ದು ತುಂಬ ಚೆನ್ನಾಗಿ ಹೇಳಿದ್ರಿ.
ಹಾಂ
ರಾವಣ ಸತ್ತಾಗ ವಿಭೀಷಣನಿಗೆ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಫೀಲು.
ಹಾಂ ಹೌದು,
ಆದರೆ ರಾಮ ಏನು ಹೇಳ್ತಾನೋ ಅಂತ ಭಯ, ಅವನು ಹೆದರ್ಕೊಂಡೇ ಕೇಳ್ತಾನೆ, ಅಂತ್ಯ ಸಂಸ್ಕಾರ ಮಾಡಲ ಅಂದರೆ ಆ ಜೀವಕ್ಕೆ ಒಳಿತಾಗಬೇಕು, ಅಂತ್ಯ ಸಂಸ್ಕಾರ ಮಾಡಲೇಬೇಕು ಅಂತ ಹೇಳ್ದವನು.
ಮ ಎಸ್ ಎಸ್
ಅಂದರೆ ಶತ್ರು ಅನ್ನುವ ಭಾವ ಇದೆಯಲ್ಲ ರಾಮನೊಳಗೆ ಇದ್ದಿದ್ದೇ ಬೇರೆ ಪರಿಕಲ್ಪನೆ, ನಾವು ವೈರಿ ಅಂತ ನೋಡೋದೇ ಬೇರೆ ಅಂತ.
ಹೌದು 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 ಹೌದು
ಶತ್ರುವಿಗೂ ಮಂಗಲವನ್ನು ಆಕಾಂಕ್ಷಿಸುವ ಶತ್ರು ಅವನು. ಹಾಗಾಗಿ ನೀವು ಹೇಳಿದಾಗೆ ಶತ್ರು ಇದ್ರೆ ರಾಮನಂತ ಶತ್ರು ಬೇಕು.
ಶತ್ರು ಹೌದು. ರಾ ಇದು ಇದ್ರ ಇದ್ರ ಅಂಥದ್ದಿರ್ಬೇಕು. ಅಂದರೆ ಯಾರೋ ನಮಗೆ ಏಟು ಕೊಟ್ಟರು ಆ ಎಂಥ ಪವಿತ್ರವಾದ ಏಟು ಬಿತ್ತಪ್ಪ ಅಂತ ಅನ್ನಿಸ್ಬೇಕು ಅಂತ.
ಹೌದು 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 ಹೌದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.